ಏನು ಹೇಳಕ್ಕೆ ಇಷ್ಟಪಡ್ತೀರಿ ಕನ್ನಡ ರಾಜ್ಯೋತ್ಸವ?
ಹಾಂ, ಮೊದಲನೇದಾಗಿ ಕನ್ನಡ ರಾಜ್ಯೋತ್ಸವದ ವಿಷ್ಣುವರ್ಧನ್ ಅಣ್ಣನಿಗೆ 75ನೇ ವರ್ಷದ ಹುಟ್ಟುಹಬ್ಬ. ಇನ್ನು ಮತ್ತೆ ಅದಕ್ಕಿಂತ ಹೆಚ್ಚಾಗಿ ಈಗ ಕರ್ನಾಟಕ ರತ್ನ ಅಂತ ಒಂದು ಸೇರ್ಪಡೆ ಆಗಿದೆ ಅಣ್ಣನ ಹೆಸರು. ಈಗ ಭಾರತ ರತ್ನನೂ ಕೊಡಲಿ ಅಂತ ಹೇಳೋದು ನನ್ನ ಆಶೆ.
ಈ ಸೈನ್ಯ ಕಟ್ಟಕ್ಕೆ ನಿಮ್ಗೆ ಎಷ್ಟು ಕಷ್ಟ ಆಗಿದೆ?
ಸೈನ್ಯ ಕಟ್ಟಕ್ಕೆ ಸೈನಿಕರು ಬೇಕು. ಕರೆಕ್ಟಾಗಿ ಒಬ್ಬ ಮಂತ್ರಿ ಇದ್ದರೆ ಸಾಕು. ರಾಜರು ಎಲ್ಲರ ಹತ್ರನೂ ಇರ್ತಾರೆ. ಮಂತ್ರಿ ಅನ್ನೋರು ಕರೆಕ್ಟಾಗಿದ್ರೆ ಸೈನಿಕರು ಆರಾಮಾಗಿ ಕಟ್ತಾರೆ ಅಂತ ನನ್ನ ಭಾವನೆ.
ನಮ್ಮ ವೈಯಕ್ತಿಕ
ನಾನು ಹೇಳಿಲ್ಲ ತಾನು, ಅದೇ ನಮ್ಮ ಮಂತ್ರಿಗಳು ಕಟ್ಕೊಂಡಿರೋ. ನಾವು ಹೇಳಿದ್ರಲ್ಲ, ನಾವು ರಾಜ ಆದರೆ ನಮ್ಮ ಮಂತ್ರಿಗಳೇ ನಮ್ಮ ಮನೆಯವರು, ನಮ್ಮ ಮಕ್ಕಳು. ಅವ್ರು ಕರೆಕ್ಟಾಗಿ ಇಷ್ಟೆಲ್ಲ ಸೈನ್ಯ ಕಟ್ಟಕ್ಕೆ ಅವ್ರುಗಳಿಂದ ಇಂತಿಂಥ ಸ್ನೇಹಿತರು, ಇಂಥ ಸ್ನೇಹಿತರು, ಅಂಥ ಸ್ನೇಹಿತರು ಅವ್ರ ಜೊತೆಲಿದ್ರೆ ತನ್ನಾಗ ತಾನೇ ಸೈನ್ಯ ದೊಡ್ಡದಾಗೇ ಹೋಗುತ್ತೆ. ಚಿಕ್ಕಿದ್ರು ಸೈನ್ಯ ಸೈನ್ಯನೇ, ದೊಡ್ಡದಿದ್ರು ಸೈನ್ಯ. ಈಗ ಒಂದು ಯಾವ ಸುತ್ತೂರು ಅಧಿವೇಶನ ಇದೆ, ಒಂದು ದೊಡ್ಡದು ಸೈನ್ಯ ಹೋಗ್ಬೋದು. ದೊಡ್ಡದನ್ನೆಲ್ಲ ಚಿಕ್ಕದಾಗಿ ಹೋಗಿದ್ರೆ ಚಿಕ್ಕದೆಲ್ಲ ದೊಡ್ಡದಾಗಿ ಹೋಗುತ್ತೆ. ಹಾಗೆ ಒಂದು ವಿಷ್ಣು ಅಣ್ಣನ ಹೆಸರಲ್ಲಿ ಸೇವೆ ಮಾಡ್ತಾರೆ.
Thank you.
ಮಾತರಂ, ಜೈ ವಿಷ್ಣು ದಾದಾ. ಇವತ್ತಿನ ದಿವಸ ಏನೇ ಕಾರ್ಯಕ್ರಮ ನಡೆದಿದ್ರು ಅದಕ್ಕೆ ಒಬ್ಬರೇ ಕಾರಣ, that is Sampath Kumar, my Sampath Kumar. ಅದರ ಹಿಂದಿನ ಶಕ್ತಿಗಳು ಶ್ರೀ ಶರವಣ ಸಾರ್ ಆಗ್ಬೋದು ಅಥವಾ ನಮ್ಮ ಶ್ರೀ ಸಾಮ್ರಾಟ್ ವಿಷ್ಣು ಸಾಮ್ರಾಟ್ ಕೃಷ್ಣ ಸಾರ್ ಆಗ್ಬೋದು. ನಿಜವಾಗ್ಲೂ ಬಹಳ ಹೆಮ್ಮೆ ಆಗುತ್ತೆ. ಈ ರೀತಿ ಕಾರ್ಯಕ್ರಮದಲ್ಲಿ ನಾವು ನಮ್ಮ Reality Book of World Record ಹಾಗೂ ಏಷ್ಯಾ ಮಟ್ಟದ ವರ್ಲ್ಡ್ ರೆಕಾರ್ಡ್ ಕೊಡ್ತಾ ಇದ್ದೀವಿ ಅಂತ ಹೇಳೋದಕ್ಕೇ ಬಹಳ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ. ನಿಜವಾಗ್ಲೂ ಎಲ್ಲರ ಒಂದು ಸಹಕಾರ ಇಲ್ಲ ಅಂದರೆ ನಾವೇನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಮೊಟ್ಟ ಮೊದಲ ಬಾರಿಗೆ ಕರ್ನಾಟಕದಲ್ಲಿ ಏಷ್ಯಾ ಮಟ್ಟದ ವಿಶ್ವ ದಾಖಲೆ ಪಡೆದಿದ್ದು ಸಾಮ್ರಾಟ್ ಕೃಷ್ಣರವರು ಹಾಗೂ ಶ್ರೀಮತಿ ಪುಷ್ಪವತಿ ಕೆಪಿ ಮತ್ತು ಶ್ರೀಮತಿ ಸರಸ್ವತಿಯವರು. ಇವತ್ತು Reality Book of World Record ತಗೊಂಡವರು ಜೂನಿಯರ್ ವಿಷ್ಣುವರ್ಧನ್ ಶ್ರೀ ಜೈಶ್ರೀ ರಾಜ್ ಅವರು. ಇವತ್ತು Reality Book of World Record ಪಡೆದಿದ್ದು ಜೂನಿಯರ್ ವಿಷ್ಣುವರ್ಧನ್ ಅವರು, ಜೈಶ್ರೀ ರಾಜ್ ಅವರು ಹಾಗೂ ಸ್ಟಿಲ್ ಫೋಟೋಗ್ರಾಫರ್ ವೆಂಕಟೇಶ್ ಅವರು ಹಾಗೂ ಕನ್ನಡ ವಿಷ್ಣುವರ್ಧನ್ ಅಭಿಮಾನಿಗಳ ಸಂಘದ ಒಂದು ಅಧ್ಯಕ್ಷರು ಪ್ರತಾಪ್ ಅಂತ ತಗೊಂಡ್ರು. ಬಹಳ ಖುಷಿ ಆಗುತ್ತೆ. ಈ ರೀತಿ ವಿಶ್ವ ದಾಖಲೆಗಳು ನಿರ್ಮಿಸೋದು ವಿಷ್ಣು ಸರ್ ಅವರು ಬಿಟ್ಟರೆ, ಅವರ ಅಭಿಮಾನಿಗಳು ಬಿಟ್ಟರೆ ಬೇರೆ ಯಾರು ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ತಾ ನಾನು ಇವ್ರು ಒಳ್ಳೇದಾಗ್ಲಿ ಅಂತ ಹೇಳ್ತೀನಿ. Thank you very much sir. So my name is Doctor Karate AP Srinath.